Hello friends, welcome to Bharati's Hobby. ಸ್ನೇಹಿತರೆ, ಅಯ್ಯೋ ಶೀತ ಆಗಿದೆ, ಮಜ್ಜಿಗೆ ಕುಡಿಯದೆ ಎಷ್ಟೊಂದು ದಿನ ಆಗೋಯ್ತು ಅಂತ ಅಂತಿದ್ದೀರಾ? ಸ್ನೇಹಿತರೆ ನೋಡಿ, ಮಜ್ಜಿಗೆಗೆ ಈ ಸೊಪ್ಪನ್ನು ಬೆರೆಸಿ ಕುಡಿಯಿರಿ. ಶೀತ ಆದರೂ ಕೂಡ ಬೇಗ ಕಡಿಮೆ ಆಗುತ್ತೆ ಮತ್ತು ಕಫ ಕೂಡ ಆಗೋಲ್ಲ. ಹಾಗೆ ಮಜ್ಜಿಗೆ ಕೂಡ ತುಂಬ ಟೇಸ್ಟಿಯಾಗುತ್ತೆ. ಈ ಸೊಪ್ಪು ಶೀತ ಕಡಿಮೆ ಮಾಡಿ ಕಫ ಕರಗಿಸ್ಲಿಕ್ಕೆ ತುಂಬ ಒಳ್ಳೆಯ ಔಷಧ. ನೋಡಿ, ಅದೇ ದೊಡ್ಡ ಪತ್ರೆ ಅಥವಾ ಸಾಂಬಾರು ಸೊಪ್ಪು ಅಂತ ನಾವು ಕರಿತೇವೆ. ಹಾಗೆ ಇದಕ್ಕೆ ಅಜ್ವಾನ ಸೊಪ್ಪು ಅಂತ ಕೂಡ ಹೆಸರಿದೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಬೊಗಸೆ ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಅದಕ್ಕೆ ನೋಡಿ, ಮನೆಯಲ್ಲೇ ಬೆಳೆದ ಇಷ್ಟು ದೊಡ್ಡ ಶುಂಠಿ ಇಟ್ಕೊಂಡಿದ್ದೇನೆ. ಮತ್ತು ಒಂದು ಕಾಲು ಸ್ಪೂನ್ನಷ್ಟು ಕಾಳು ಮೆಣಸನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಇವೆಲ್ಲವೂ ಕೂಡ ವಾಶ್ ಮಾಡಿ ಆಗಿದೆ. ಸೊ ಇದನ್ನೀಗ ನಾನು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೇನೆ. ಸ್ನೇಹಿತರೆ, ಈ ಗಿಡಗಳನ್ನ ಸುಮ್ಮನೆ ಶೋ ಅಂತ ಬೆಳೆಸಬೇಡಿ, ಇವುಗಳಿಂದ ಸರಿಯಾದ ಉಪಯೋಗವನ್ನು ನೀವು ತೆಗೆದುಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರೂ ಇದನ್ನು ಮನೆಯಲ್ಲಿ ಬೆಳೆಸ್ತಾರೆ, ಆದರೆ ಅದನ್ನು ಉಪಯೋಗಿಸೋದೇ ಇಲ್ಲ. ನೋಡಿ, ನಾನಿದನ್ನು ರುಬ್ಬಿ ತಂದಿದ್ದೇನೆ. ಹಾಗೆ ಅದನ್ನೀಗ ಸೋಸ್ಕೊಳ್ತಾ ಇದ್ದೇನೆ. ಮತ್ತೆ ನೀರು ಹಾಕಿ ಅದನ್ನು ಸೋಸ್ಬೇಕಂತೇನಿಲ್ಲ. ನೋಡಿ, ಕಂಪ್ಲೀಟಾಗಿ ಅದರ ರಸ ಇಳಿಯೋ ತನಕ ಫಿಲ್ಟ್ರ್ ಮಾಡಿ. ನಾನು ಸ್ಪೂನಿಂದ ಇದನ್ನು ಒತ್ತಿ ಒತ್ತಿ ಅದರ ರಸ ಪೂರ್ತಿಯಾಗಿ ಹೊರಗೆ ಬರುವ ಹಾಗೆ ಮಾಡ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇವತ್ತು ಮಜ್ಜಿಗೆ ಕಡ್ದಿರೋದು ಫ್ರೆಶ್ ಮಜ್ಜಿಗೆಯನ್ನು ತೆಗೆದುಕೊಂಡಿದ್ದೇನೆ. ನೀವು ಹೀಗೆ ಬೆಣ್ಣೆ ತೆಗೆದಿರುವ ಮಜ್ಜಿಗೆಯನ್ನೇ ತೆಗೆದುಕೊಳ್ಳಿ. ನೋಡಿ, ಈಗ ಮಜ್ಜಿಗೆಗೆ ಸೊಪ್ಪಿನ ರಸವನ್ನು ಹಾಕಿದ್ದೇನೆ. ಹಾಗೆ ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ಹೀಗೆ ಇವನ್ನು ಮಿಕ್ಸ್ ಮಾಡಿ ನೋಡಿ, ಗ್ಲಾಸ್ಗೆ ಬಗ್ಗಿಸಿ. ಸ್ನೇಹಿತರೆ ನೋಡಿ, ತುಂಬ ಟೇಸ್ಟಿಯಾದ ಹಾಗೆ ಆರೋಗ್ಯಯುತವಾದ ಅಜವಾನ ಮಜ್ಜಿಗೆ ರೆಡಿಯಾಯಿತು. ಗೆಸ್ಟ್ ಬಂದಾಗಲೂ ಕೂಡ ಕುಡಿಬೋದು, ಹಾಗೆ ಎಷ್ಟೊತ್ತಿಗೆ ಬೇಕಾದರೂ ನಾವು ಇದನ್ನು ಕುಡಿಬೋದು. ಊಟದ ಜೊತೆಯಲ್ಲೂ ಕುಡಿಬೋದು, ಹಾಗೆ ಬೆಳಗಿನ ಖಾಲಿ ಹೊಟ್ಟೆಯಲ್ಲೂ ಕೂಡ ಕುಡಿಬೋದು. ಸ್ನೇಹಿತರೆ, ಔಷಧ ಸಸ್ಯಗಳನ್ನು ಶೋ ಗಿಡಗಳಂತೆ ಬೆಳೆಸಬೇಡಿ, ನಮ್ಮ ಆರೋಗ್ಯಕ್ಕಾಗಿ ಅವುಗಳನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ.